ಫೈನಲಿ ಯೂಟ್ಯೂಬ್ ಕಡೆಯಿಂದ ಈ ಒಂದು ಗೂಗಲ್ ಆಡ್ಸೆನ್ಸ್ ಪಿನ್ ಬಂದು ನಮ್ಗೆ ಇನ್ಮೇಲೆ ದುಡ್ಡಿಗೆ ಚಿಂತೆನೇ ಇಲ್ಲ. ಸೊ ಇನ್ಮೇಲೆ ಮಂತ್ಲಿ ಮಂತ್ಲಿ ಪೇಮೆಂಟ್ ಕೊಡ್ತಾರೆ ಯೂಟ್ಯೂಬ್ ಕಡೆಯಿಂದ. ಸೊ ಇನ್ಮೇಲೆ ಲಕ್ಷ ಲಕ್ಷ ದುಡಿಬಹುದು. ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಕಾವ್ಯ ಗೌಡ. ಸೊ ಇವತ್ತು ನಾನು ಈ ಒಂದು ಗೂಗಲ್ ಆಡ್ಸೆನ್ಸ್ ಪಿನ್ ಬಗ್ಗೆ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನನಗೆ ಫೈನಲ್ ಆಗಿ ಗೂಗಲ್ ಯೂಟ್ಯೂಬ್ ಕಡೆಯಿಂದ ಈ ಒಂದು ಗೂಗಲ್ ಆಡ್ಸೆನ್ಸ್ ಪಿನ್ ಅನ್ನೋದನ್ನ ಕಳಿಸ್ಕೊಟ್ಟಿದ್ದಾರೆ. ಸೊ ಈ ಒಂದು ಗೂಗಲ್ ಆಡ್ಸೆನ್ಸ್ ಪಿನ್ ಅಂದ್ರೆ ಏನು, ಇದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಯೂಟ್ಯೂಬ್ ಮಾಡೋರ್ಗೆ, ಹಾಗೆ ಈ ಒಂದು ಗೂಗಲ್ ಆಡ್ಸೆನ್ಸ್ ಪಿನ್ ನ ಯಾರು ಕಳಿಸ್ತಾರೆ, ಹಾಗೆ ಹೇಗ್ ಬರುತ್ತೆ, ಹಾಗೆ ಈ ಒಂದು ಗೂಗಲ್ ಆಡ್ಸೆನ್ಸ್ ಪಿನ್ ಬಂದ್ರೆ ನಮ್ಗೆ ಇನ್ಮೇಲೆ ದುಡ್ಡಿಗೆ ಚಿಂತೆನೇ ಇಲ್ಲ. ಯೂಟ್ಯೂಬ್ ಕಡೆಯಿಂದ ಮಂತ್ಲಿ ಮಂತ್ಲಿ ಪೇಮೆಂಟ್ ನ ಕೊಡ್ತಾರೆ, ಹಾಗೆ ಲಕ್ಷ ಲಕ್ಷ ದುಡಿಬಹುದು ಯೂಟ್ಯೂಬ್ ಕಡೆಯಿಂದ. ಸೊ ಈ ತರದ ಒಂದಷ್ಟು ವಿಚಾರಗಳ ಬಗ್ಗೆ ನಾನು ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ, ಮಾತಾಡ್ತಾ ಇದ್ದೀನಿ. ನಾನು ಏನೆಲ್ಲ ಇದನ್ನ ತಗೊಳ್ಳಿಕ್ಕೆ ಏನೆಲ್ಲ ಮಾಡಿದೆ, ಹಾಗೆ ಇದು ಹೇಗೆ ಬಂತು, ಇದೆಷ್ಟು ಇಂಪಾರ್ಟೆಂಟ್ ನಮ್ಗೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಯೂಟ್ಯೂಬ್ ಕಡೆಯಿಂದ ಬಂದಿರುವಂತದ್ದು. ಸೊ ಇದು ಬರೋಕ್ ಮುಂಚೆ ನಾವು ಏನೆಲ್ಲ ಸ್ಟೆಪ್ಸ್ ನ ಫಾಲೋ ಮಾಡ್ಬೇಕು, ಇದು ಬರ್ಬೇಕು ಅಂದ್ರೆ ನಾವ್ ಏನೆಲ್ಲ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಎಲ್ಲಾನು ಸ್ಟಾರ್ಟಿಂಗ್ ಇಂದ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಇದು ಬರೋ ತನಕ, ಇಲ್ಲಿ ತನಕ ನಾವು ಹೇಗ್ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಸೊ ಫಸ್ಟ್ ನಾವು ಯೂಟ್ಯೂಬ್ ನ ಸ್ಟಾರ್ಟ್ ಮಾಡಿರ್ತೀವಿ. ಯೂಟ್ಯೂಬ್ ನ ಸ್ಟಾರ್ಟ್ ಮಾಡಿ ವಿಡಿಯೋಸ್ ನ ಮಾಡ್ತಾ ಇರ್ತೀವಿ, ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ವಿಡಿಯೋಸ್ ನ ಅಪ್ಲೋಡ್ ಮಾಡಿದ್ದಾದ್ಮೇಲೆ ಸೊ ಯೂಟ್ಯೂಬ್ ಕಡೆಯಿಂದ ಒಂದಷ್ಟು ರೂಲ್ಸ್ ಗಳು ಅಂತ ಇರುತ್ತೆ. ಸೊ ಅದನ್ನೆಲ್ಲ ರೂಲ್ಸ್ ಗಳನ್ನ ಫಾಲೋ ಮಾಡ್ಕೊಂಡು ನಾವು ವಿಡಿಯೋಸ್ ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಸೊ ಅದಾದ ನಂತರ ಅವ್ರದ್ದು ಕೂಡ ಒಂದು ರೂಲ್ಸ್ ಇರುತ್ತೆ. ಏನಪ್ಪಾ ಅಂದ್ರೆ ಯೂಟ್ಯೂಬ್ ಅಲ್ಲಿ ನಮ್ಗೆ 4000 ಗಂಟೆಗಳು ಅಂದ್ರೆ 4000 ಅವರ್ಸ್ ವಾಚ್ ಅವರ್ಸ್ ಆಗ್ಬೇಕು. ಅಂದ್ರೆ 4000 ಗಂಟೆಗಳು ನಮ್ಮ ಚಾನೆಲ್ ಅಲ್ಲಿ ನಮ್ಮ ವಿಡಿಯೋಸ್ ಓಡಿರ್ಬೇಕು. ಆದ್ಮೇಲೆ 1000 ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡಿರ್ಬೇಕು ನಾವು. ಸೊ 1000 ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡಿದಾದ್ಮೇಲೆ ನಮ್ಗೆ ಎಲಿಜಿಬಿಲಿಟಿ ಅನ್ನೋದು ಬರುತ್ತೆ. ಯೂಟ್ಯೂಬ್ ಕಡೆಯಿಂದ ಮಾನಿಟೈಸೇಷನ್ ಅನ್ನೋದನ್ನ ಆಪ್ಷನ್ ನ ನಮ್ಗೆ ಆನ್ ಮಾಡ್ತಾರೆ. ಸೊ ಮಾನಿಟೈಸೇಷನ್ ನ ಆನ್ ಆಗುತ್ತೆ. ಅವಾಗ ಮಾನಿಟೈಸೇಷನ್ ಆನ್ ಆದ ತಕ್ಷಣ ನಮ್ಗೆ ದುಡ್ಡು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದ್ರ ಬಗ್ಗೆ ಮುಂದೆ ಮಾತಾಡೋಣ. ಸೊ ಇವಾಗ ಏನ್ ಕೊಟ್ಟಿದಾರಪ್ಪ ಅಂತ ಅಂದ್ರೆ ಅಪ್ಡೇಟ್ ನ ಈಗ ಮಧ್ಯದಲ್ಲೇ ಅಂದ್ರೆ 4000 ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡೋಕ್ಕೂ ಮೊದ್ಲೇ ಈಗ ಸೊ 3000 ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಬೇಕು, ಹಾಗೆ 500 ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡ್ಬೇಕು, ನಮ್ಗೆ ಮಾನಿಟೈಸೇಷನ್ ಅನ್ನೋದು ಆನ್ ಆಗುತ್ತೆ. ಇದು ಇತ್ತೀಚೆಗೆ ಬಂದಿರುವಂತ ಹೊಸದಾಗಿ ಬಂದಿರುವಂತ ಸ್ಟೆಪ್ ಅಂತಾನೆ ಹೇಳ್ಬೋದು. ಮುಂಚೆ ಎಲ್ಲ 4000 ಅವರ್ಸ್ ಕಂಪ್ಲೀಟ್ ಮಾಡ್ಬೇಕು, ಹಾಗೆ 1000 ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡ್ಬೇಕು, ಈ ತರ ಒಂದು ರೂಲ್ಸ್ ಇತ್ತು. ಈಗ ಏನ್ ಮಾಡಿದ್ದಾರೆ, ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಸೊ ಇದು ಆಫ್ ಮಾನಿಟೈಸೇಷನ್ ಅಂತ ಕರೀತಾರೆ. ಸೊ ಇದು ಏನಪ್ಪಾ ಅಂದ್ರೆ ಅದೇ 500 3000 ಅವರ್ಸ್ ಕಂಪ್ಲೀಟ್ ಮಾಡೋದನ್ನ ಆಫ್ ಮಾನಿಟೈಸೇಷನ್ ಅಂತ ಹೇಳ್ತಾರೆ. ಸೊ ಈ ಒಂದು ಆಫ್ ಮಾನಿಟೈಸೇಷನ್ ಅನ್ನೋದನ್ನ ಆನ್ ಮಾಡ್ಕೊಂಡ್ ಆದ್ಮೇಲೆ ನಮ್ಗೆ ದುಡ್ಡು ಬರುತ್ತಾ? ಹಾಗಾದ್ರೆ ಖಂಡಿತವಾಗ್ಲೂ ದುಡ್ಡು ಬರಲ್ಲ. ಬರುತ್ತೆ ದುಡ್ಡು. ಎಲ್ಲಿಂದ ಬರುತ್ತೆ? ಒಂದಷ್ಟು ಯೂಟ್ಯೂಬ್ ಕಡೆಯಿಂದ ನಮ್ಗೆ ಒಂದಷ್ಟು ಆಪ್ಷನ್ಸ್ ನ ಕೊಡ್ತಾರೆ. ಅಂದ್ರೆ ಮೆಂಬರ್ಶಿಪ್ ಅನ್ನೋದಾಗ್ಲಿ, ಸೂಪರ್ thanks ಅಂತ ಹೇಳೋದಾಗ್ಲಿ. ಸೊ ಅದರಿಂದ ನಾವು ದುಡ್ಡನ್ನ ಮಾಡ್ಬೋದು. ಅದರಿಂದ ನಾವು ಹೇಗ್ ದುಡ್ಡನ್ನ ಮಾಡ್ಬೋದು?
ಅಂತ ಅಂದ್ರೆ, ನೀವು ಏನು ವಿಡಿಯೋಸ್ ನ ನೋಡ್ತಾ ಇರ್ತೀರಾ ನೋಡಿ ಜನಗಳು, ಸೊ ನೀವು ನಿಮ್ಮ ದುಡ್ಡನ್ನ ಕೊಟ್ಟು ನಮ್ಮ ಚಾನೆಲ್ಗೆ ಮೆಂಬರ್ಶಿಪ್ ನ ತಗೊಳ್ಬೇಕಾಗುತ್ತೆ. ಹಾಗೆ ಸೂಪರ್ thanks, super chat ಈ ತರದ್ನ ಮಾಡ್ಬೇಕಾಗುತ್ತೆ. ಅದು ನೀವು ದುಡ್ಡು ಕೊಟ್ಟು ಮಾಡ್ಬೇಕಾಗುತ್ತೆ. ಸೊ ಹೇಳ್ಬಿಡಿ, ಇವಾಗ ನೀವೇ ಗೆಸ್ ಮಾಡಿ ಎಷ್ಟು ಜನ ದುಡ್ಡು ಕೊಟ್ಟು ಮೆಂಬರ್ಶಿಪ್ ತಗೋತಾರೆ? ಇದರಿಂದ ಲಕ್ಷ ಲಕ್ಷ ನಾವು ದುಡಿಬೋದಾ? ಇಲ್ಲ ಅಲ್ವಾ? ಸೊ ಇದು ಯಾರು ಅಷ್ಟು ಬ್ಲೈಂಡ್ ಆಗಿ ದುಡ್ಡನ್ನ ಕೊಟ್ಟು ಮೆಂಬರ್ಶಿಪ್ ತಗೊಳ್ಳೋರು ತುಂಬಾನೇ ಕಡಿಮೆ ಅಂತ ಹೇಳ್ಬೋದು. ಸೊ ಇದು ಜಸ್ಟ್ ಯೂಟ್ಯೂಬರ್ಸ್ಗೆ ಬೂಸ್ಟ್ ಅಪ್ ಮಾಡಕ್ಕೆ ಅಂತ ಮಾಡಿರುವಂತ ಸ್ಟೆಪ್ ಅಂತಾನೆ ಹೇಳ್ಬೋದು. ಇದ್ರಾಗೆ ಮೈನ್ ಇನ್ಕಮ್ ಏನು ಇಲ್ಲ ಅಂತ, ದೊಡ್ಡದಾಗಿ ಬರುವಂತ ಇನ್ಕಮ್ಸ್ ಏನು ಇಲ್ಲ. ಸೊ ಅದಾದ್ಮೇಲೆ 1000 ಸಬ್ಸ್ಕ್ರೈಬರ್ಸ್, 4000 ಅವರ್ಸ್ ವಾಚ್ ಟೈಮ್ ನ ಕಂಪ್ಲೀಟ್ ಮಾಡ್ಬೇಕು. ಅದಾದ್ಮೇಲೆ ಕಂಪ್ಲೀಟ್ ಮಾನಿಟೈಸೇಷನ್ ಅನ್ನೋದು ಆನ್ ಆಗುತ್ತೆ. ಸೊ ಕಂಪ್ಲೀಟ್ ಮಾನಿಟೈಸೇಷನ್ ಅನ್ನೋದು ಆನ್ ಆದ್ಮೇಲೆ ನಮ್ಗೆ ಯೂಟ್ಯೂಬ್ ಕಡೆಯಿಂದ ಚೆಕ್ ಮಾಡ್ತಾರೆ ಎಲ್ಲಾನು ಗೈಡ್ ಲೈನ್ಸ್, ನಮ್ಗೆ ಯಾವ್ದೇ ರೀತಿ ಕಾಪಿರೈಟ್ ಸ್ಟ್ರೈಕು, ಕಾಪಿರೈಟ್ ಕ್ಲೈಮು, ಹಾಗೆ ಯೂಟ್ಯೂಬ್ ಗೈಡ್ ಲೈನ್ಸ್ ನ ಫಾಲೋ ಮಾಡ್ಕೊಂಡು ವಿಡಿಯೋಸ್ ನ ಮಾಡಿದಾರ ಇವರು ಅಂತ ಎಲ್ಲಾನು ಚೆಕ್ ಮಾಡ್ಕೊಂಡು, ಹಾಗೆ ಟೈಮ್ ಮತ್ತೆ ಇವ್ರದ್ದು ಸಬ್ಸ್ಕ್ರಿಪ್ಷನ್ ಎಲ್ಲಾನು ಕಂಪ್ಲೀಟ್ ಆಗಿದೆಯಾ ಅಂತ ಚೆಕ್ ಮಾಡಿ ಅವ್ರ ಕಡೆಯಿಂದನೇ ಒಂದು ಅಪ್ಡೇಟ್ ಅನ್ನ ಕಳಿಸ್ತಾರೆ. ನಾವ್ ಏನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇರಲ್ಲ, ಅವ್ರ ಕಡೆಯಿಂದನೇ ಎಲ್ಲಾ ತರದ ಅಪ್ಡೇಟ್ಸ್ ನ ಕೊಡ್ತಾರೆ. ಇವಾಗ ನೀವು ಇದನ್ನ ಫಾಲೋ ಮಾಡ್ಬೇಕಾಗತ್ತೆ ಅಂತ. ನಮ್ದು ಕಂಪ್ಲೀಟ್ ಆದ ತಕ್ಷಣ ಯೂಟ್ಯೂಬ್ ಕಡೆಯಿಂದನೇ ಒಂದು ಅಪ್ಡೇಟ್ ಅನ್ನ ಕಳಿಸ್ತಾರೆ. ಸೊ ಕಳಿಸಿದಾದ್ಮೇಲೆ ನಾವು ಅದಕ್ಕೆ ಅಪ್ಲೈ ಮಾಡ್ಬೇಕಾಗುತ್ತೆ. ಸೊ ಅಪ್ಲೈ ಮಾಡಿದಾದ್ಮೇಲೆ ಒಂದಷ್ಟು ಸ್ಟೆಪ್ಗಳಿರುತ್ತೆ, ಅದನ್ನು ಕೂಡ ನಾವು ಫಾಲೋ ಮಾಡ್ಬೇಕಾಗುತ್ತೆ. ಸೊ ಅದನ್ನೆಲ್ಲಾನು ಫಾಲೋ ಮಾಡಿದಾದ್ಮೇಲೆ ನಮ್ಗೆ ಇನ್ನೇನು ಎಲ್ಲಾನು ಮುಗೀತಲ್ವಾ, ನಾವು ಇನ್ಮೇಲೆ ದುಡ್ಡು ಬರುತ್ತೆ ಯೂಟ್ಯೂಬ್ ಕಡೆಯಿಂದ ಅಂತ ಅನ್ಸುತ್ತೆ. ಆದ್ರೆ ಮಾನಿಟೈಸೇಷನ್ ಆನ್ ಆದ ತಕ್ಷಣ ದುಡ್ಡು ಬರುತ್ತಾ? ಖಂಡಿತವಾಗ್ಲೂ ಇಲ್ಲ. ಅದಕ್ಕೂ ಮುಂಚೆ 4000 ಅವರ್ಸ್ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡೋದು ಈಸಿನಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಅಷ್ಟೊಂದು ಈಸಿ ಅಲ್ಲ, ಸ್ವಲ್ಪ ಕಷ್ಟನೇ ಅಂತಾನೆ ಹೇಳ್ಬೋದು. ಯಾಕೆ ಕಷ್ಟ ಅಂತ ಹೇಳಿದ್ರೆ, ಸೊ ನಮ್ಗೆ ಈಗ ನಮ್ಮಂತವ್ರಿಗೆ ಸ್ವಲ್ಪ ಕಷ್ಟ. ನಮ್ಮಂತವ್ರಿಗೆ ಇನ್ the sense ಏನಪ್ಪಾ ಅಂದ್ರೆ, ಈಗ ನಮ್ಮ ಮುಖ ಪರಿಚಯ ಏನಂತಾರೆ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇರಲ್ಲ. ಸೊ ನಮ್ಮ ಪರಿಚಯ ಇರಲ್ಲ, ನಮ್ಮ ಬಗ್ಗೆ ಗೊತ್ತಿರಲ್ಲ, ಹಾಗೆ ಸ್ವಲ್ಪ ಕಡಿಮೆ ವ್ಯೂಸ್ ಬರ್ತಾ ಇರುತ್ತೆ ನೋಡಿ ನಮ್ಗೆ. ಸೊ ಈ ತರ ಒಂದು ಸ್ಟಾರ್ಟಿಂಗ್ ಮಾಡ್ತಾ ಇರುವಂತ ಯೂಟ್ಯೂಬರ್ಸ್ಗೆ ಈ 4000 ಅವರ್ಸ್ ಕಂಪ್ಲೀಟ್ ಮಾಡೋದು ಸ್ವಲ್ಪ ಕಷ್ಟದ ವಿಷಯನೇ. ಸೊ ಇದೆ ಯಾರಿಗೆಲ್ಲ ಈಸಿ ಆಗುತ್ತೆ ಅಂತ ಅಂದ್ರೆ, ಪಬ್ಲಿಕ್ ಫಿಗರ್ಸ್ ಅಂತ ಇರ್ತಾರೆ, ಅಥವಾ ಮುಂಚಿತನೇ ಇದು ಸೋಷಿಯಲ್ ಮೀಡಿಯಾದಲ್ಲಿ ಇವ್ರದ್ದು ನೇಮು ಫೇಮು ಇರುತ್ತೆ. ಸೊ ಇವರು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇದೆಲ್ಲ ಕಡೆನೂ ಇದ್ದಾರೆ, ಇವರು ಮುಖ ಪರಿಚಯ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇದೆ ಅಂತ ಅಂದಾಗ ಇವರು ಯೂಟ್ಯೂಬಿಗೆ ಬಂದ್ರೆ ಬೇಗ ಕ್ಲಿಕ್ ಆಗ್ಬಿಡುತ್ತೆ. ಇವ್ರಿಗೆ ಇದೆಲ್ಲ ಒಂದು 4000 ಅವರ್ಸ್ ಆಗಿರ್ಬೋದು, 1000 ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಯಾವುದೇ ಲೆಕ್ಕ ಇರಲ್ಲ, ಇವ್ರಿಗೆ ಪಟ್ ಅನ್ನೋಂಗೆ ಎಲ್ಲಾನು ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ಬೋದು. ಸೊ ಅವ್ರಿಗೆ ಯಾವ್ದು ಇದು ಮ್ಯಾಟ್ರೇ ಅಲ್ಲ ಅಂತಾನೆ ಹೇಳ್ಬೋದು. ಸೊ ಯಾಕೆ ಅಂದ್ರೆ ಆ ತರ ಆಲ್ರೆಡಿ ಅವ್ರಿಗೆ ರೆಕಗ್ನೈಸೇಷನ್ ಇರುತ್ತೆ, ಜನಗಳಿಗೆ ಅವ್ರ ಪರಿಚಯ ಇರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಮುಖ ಪರಿಚಯ ಇರುತ್ತೆ. ಸೊ ಜನಗಳು ಅವ್ರು ಏನ್ ಹಾಕಿದ್ರು ನೋಡ್ತಾರೆ, ಹಾಗೆ ಹಾಕ್ತಾರೆ ಅಂತ ಹಾಕೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ ಜನಗಳು. ಅವ್ರು ಹಾಕಿದ ತಕ್ಷಣ ಲ್ಯಾಕ್ ಲ್ಯಾಕ್ ಎಲ್ಲ ಓಡುತ್ತೆ. ಸೊ ಅವ್ರಿಗೆ ಮ್ಯಾಟ್ರೇ ಆಗಲ್ಲ, ಬೇಗ ಈಸಿಯಾಗಿ ಎಲ್ಲಾನು ಕಂಪ್ಲೀಟ್ ಮಾಡ್ಕೊಂಡು ಪೇಮೆಂಟ್ ತನಕ ಹೋಗ್ಬಿಡ್ಬೋದು. ಸೊ ಈಗ ನಮ್ಗೆ ಈ ತರ ಮುಖ ಪರಿಚಯ ಇಲ್ದವ್ರಿಗೆ, ಎಸ್ಪೆಷಲಿ ನನ್ ತರದವ್ರಿಗೆ, ಲೈಕ್ ಎಲ್ಲೂ ಸೋಷಿಯಲ್ ಮೀಡಿಯಾ ಅಂತ ಅಂದಾಗ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ ಇಲ್ಲಿ ಎಲ್ಲೂನು ಇಲ್ಲದೆ ಡೈರೆಕ್ಟ್ ಆಗಿ ಯೂಟ್ಯೂಬಿಗೆ ಬಂದಿರೋದು, ನನ್ನ ಮುಖ ಪರಿಚಯ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ. ಸೊ ಹಾಗಾಗಿ ನನ್ ತರದವ್ರಿಗೂ ಕೂಡ ಸ್ವಲ್ಪ ಕಷ್ಟ ಆಗ್ಬೋದು. ಅದೇ ರೀತಿ ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ಸ್ವಲ್ಪ ಇದ್ದು ಕೂಡ ಅವರು ತುಂಬಾ ಫೇಮಸ್ ಇದ್ದವ್ರಿಗೆ ಈ ತರ ಯೂಟ್ಯೂಬ್ ಅಲ್ಲಿ ಬಂದ್ರೆ ಬೂಮ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಸ್ವಲ್ಪ ಸ್ವಲ್ಪ ಇದ್ದವ್ರಿಗೆಲ್ಲ ಬಂದ ತಕ್ಷಣ ಆಗತ್ತೆ ಅನ್ನೋದು ಸುಳ್ಳು ಅದು ಕೂಡ. ಸೊ ಅದೆಲ್ಲ ಮಾಡಿದಾದ್ಮೇಲೆ MONITIZATION ಆಯ್ತು, ಒಂದಷ್ಟು ಸ್ಟೆಪ್ಗಳನ್ನ ಫಾಲೋ ಮಾಡಿದಾದ್ಮೇಲೆ ಸೊ ಈಗ ಯೂಟ್ಯೂಬ್ ಕಡೆಯಿಂದ ಸ್ಯಾಲ್ರಿ ಕೊಟ್ಟು ಬಿಡ್ತಾರೆ. ಎಲ್ಲಿಂದ ಕೊಡ್ತಾರೆ? ಸೊ ಅದೊಂದು ತಪ್ಪು ಕಲ್ಪನೆ ಅಲ್ವಾ? ಸೊ ನಮ್ಮನ್ನ ನಾವ್ ಇನ್ನೂ ಏನು ವೆರಿಫೈ ಮಾಡ್ಕೊಂಡಿಲ್ಲ, ಸೊ ಎಲ್ಲಿಂದ ಸ್ಯಾಲ್ರಿ ಕೊಡ್ತಾರೆ? ವಿಡಿಯೋಸ್ ನ ಹಾಕ್ತಾ ಇರ್ತೀವಿ, ವಿಡಿಯೋ ಕೆಳಗಡೆ ಅಮೌಂಟ್ ಕಳಿಸ್ತಾರಾ? ಸೊ ಇಲ್ಲ. ಸೊ ನಾವು ನಮ್ಮನ್ನ ನಾವು ವೆರಿಫೈ ಮಾಡ್ಕೊಳ್ಬೇಕಾಗತ್ತೆ. ಯೂಟ್ಯೂಬ್ದೇ ಆದಂತ ಒಂದಷ್ಟು ಕಂಡೀಷನ್ಸ್ ಇರುತ್ತೆ. ಅದು ಟ್ಯಾಕ್ಸ್ ಇನ್ಫಾರ್ಮೇಶನ್ ಅನ್ನೋದನ್ನ ಫಸ್ಟ್ ಫಿಲ್ ಮಾಡ್ಬೇಕಾಗತ್ತೆ. ಅದಾದ್ಮೇಲೆ ನಮ್ಮನ್ನ ನಾವು ವೆರಿಫೈ ಮಾಡ್ಕೊಳ್ಬೇಕಾಗತ್ತೆ. ನಮ್ದು ಯಾವ್ದಾದ್ರು ಒಂದು ಐಡೆಂಟಿಟಿ ವೆರಿಫಿಕೇಶನ್ ಅಂತ ಹೇಳ್ತಾರೆ. ನಮ್ದು ಯಾವ್ದಾದ್ರು ಐಡಿನ ಕೊಟ್ಟು ನಮ್ಮ ಬಗ್ಗೆ ಪ್ರೂಫ್ ಇರೋದಂತದನ್ನ ಕೊಟ್ಟು ನಾವು ವೆರಿಫೈನ ಮಾಡ್ಕೊಳ್ಬೇಕಾಗತ್ತೆ. ಸೊ MONITIZATION ಆದ್ಮೇಲೆ ನಮ್ಗೆ ಅರ್ನಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಗತ್ತೆ. ಬಟ್ ಅದು ನಮ್ ತನಕ ಬರ್ಬೇಕು ಅಂದ್ರೆ ನಾವ್ ಇಲ್ಲಿ ತನಕ ಹೋಗ್ಬೇಕು. ಇಲ್ಲಿ ತನಕ ಹೋಗಿಲ್ಲ ಅಂದ್ರೆ ಅದ್ ನಮ್ಗೆ ದುಡ್ಡು ಸೇರಲ್ಲ. ಸೊ ಇದು ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ ಅವಾಗ. ಸೊ ಅದಕ್ಕೆ verification, identity verification, tax information ಎಲ್ಲಾನು ಫಿಲ್ ಮಾಡಿದಾದ್ಮೇಲೆ ಸೊ ನಮ್ಮ ಅಕೌಂಟ್ ಅಲ್ಲಿ ಆಲ್ರೆಡಿ ಅರ್ನಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಗ್ತಾ ಹೋಗಿರುತ್ತೆ. ಸ್ಟಾರ್ಟ್ ಆಗ್ತಾ ಹೋದಾಗ ನಮ್ಮ ಅಕೌಂಟ್ ಅಲ್ಲಿ $10 ಅರ್ನಿಂಗ್ಸ್ ಆಗಿರ್ಬೇಕು, $10 ಆಗಿರ್ಬೇಕು ನಮ್ಮ ಅಕೌಂಟ್ ಅಲ್ಲಿ. $10 ಆದ್ಮೇಲೆ ಈ ಒಂದು ಅಡ್ರೆಸ್ ವೆರಿಫಿಕೇಶನ್ ಅನ್ನೋದನ್ನ ಅವರು ಕಳಿಸ್ತಾರೆ. ಅಂದ್ರೆ ಈ ಒಂದು ಪಿನ್ ನ ಯೂಟ್ಯೂಬ್ ಕಡೆಯಿಂದ ಗೂಗಲ್ ಆಡ್ಸೆನ್ಸ್ ಪಿನ್ ಅನ್ನೋದನ್ನ ನಮ್ಗೆ ಸೆಂಡ್ ಮಾಡ್ತಾರೆ. ನಾವ್ ಏನು ಐಡೆಂಟಿಟಿ ವೆರಿಫಿಕೇಶನ್ ನ ಮಾಡ್ಕೊಂಡು ಅಡ್ರೆಸ್, ನೇಮು ಎಲ್ಲ ನಮ್ ಬಗ್ಗೆ ನಾವು ಡೀಟೇಲ್ಸ್ ನ ಫಿಲ್ ಮಾಡಿರ್ತೀವಿ ನೋಡಿ, ಆ ಒಂದು ಅಡ್ರೆಸ್ಗೆ ಅಲ್ಲಿ ಕರೆಕ್ಟ್ ಆಗಿ ನಾವು ಫಿಲ್ ಮಾಡ್ಬೇಕು. ಅಲ್ಲೇನಾದ್ರೂ ನಾವು ತಪ್ಪು ಮಾಡಿದ್ವಿ ಅಂದ್ರೆ ನಮ್ಗೆ ಇದು ಬರಲ್ಲ, ಇದು ಬಂದಿಲ್ಲ ಅಂದ್ರೆ ಇದು ಬರಲ್ಲ. ಸೊ ಅಷ್ಟೇನೆ ಮ್ಯಾಟ್ರು. ಸೊ ನಾವು ಅಲ್ಲಿ ಕರೆಕ್ಟ್ ಆಗಿ ಅಡ್ರೆಸ್ ವೆರಿಫಿಕೇಶನ್, ಐಡೆಂಟಿಟಿ ವೆರಿಫಿಕೇಶನ್ ಮಾಡ್ಕೊಳ್ಬೇಕಾಗತ್ತೆ. ಅದಾದ್ಮೇಲೆ ಇಲ್ಲಿ ಅಡ್ರೆಸ್ ವೆರಿಫಿಕೇಶನ್ಗೆ ಬರುತ್ತೆ. ಸೊ ಆ ಒಂದು ನಮ್ಮ ಅಕೌಂಟ್ ಅಲ್ಲಿ $10 ಕಂಪ್ಲೀಟ್ ಆದ್ಮೇಲೆ ಈ ಒಂದು ಪಿನ್ ಅನ್ನೋದನ್ನ ಕಳಿಸ್ಕೊಡ್ತಾರೆ. ಈ ಒಂದೊಂದು ಗೂಗಲ್ ಕಡೆಯಿಂದಾನೇ ಕಳಿಸ್ಕೊಡುವಂಥದ್ದು, ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ತಾರೆ, ನಿಮ್ಮ ಅಡ್ರೆಸ್ಗೆ ಪೋಸ್ಟ್ ಮುಖಾಂತರ ಕಳಿಸ್ಕೊಡೋದು. ಸೊ ಈ ಒಂದು ಪಿನ್ ಅನ್ನ ಕೊಟ್ಟಿರ್ತಾರೆ. ಸೊ ಇದ್ರೊಳಗೆ ಏನು ಇಲ್ಲ, ಈ ಒಂದು ಲೆಟರ್ ಅಲ್ಲಿ ಪಿನ್ ಕೊಟ್ಟಿರ್ತಾರೆ, 6 ಡಿಜಿಟ್ ಪಿನ್ ಅಂತ. ಸೊ ಈ ಒಂದು 6 ಡಿಜಿಟ್ ಪಿನ್ ನ ನಮ್ಗೆ ಅಲ್ಲಿ ಅಡ್ರೆಸ್ ವೆರಿಫಿಕೇಶನ್ ನಮ್ಗೆ ಬಂದಿದ್ಯಾ, ಕರೆಕ್ಟ್ ಇದೆಯಾ ಎಲ್ಲಾನು ಅವ್ರು ಚೆಕ್ ಮಾಡ್ಲಿಕ್ಕೋಸ್ಕರ ಕಳಿಸಿರ್ತಾರೆ. ಸೊ ನಾವು ಈ ಒಂದು ಪಿನ್ ಅನ್ನ ಅದ್ರಲ್ಲಿ ಹಾಕಿ ಸಬ್ಮಿಟ್ ಕೊಡ್ಬೇಕಾಗತ್ತೆ. ಆವಾಗ ಅವರು ಕಂಪ್ಲೀಟ್ ನ ಮಾಡ್ತಾರೆ. ಸೊ ಈ ತರದಂತದ್ದು ಅಂದ್ರೆ ಅವರಿಗೆ ಏನು ಕನ್ಫರ್ಮ್ ಆಗುವಂತದ್ದು, ಇದು ಕರೆಕ್ಟ್ ಆಗಿ ಬಂದಿದೆ ಅಂತ. ಸೊ ನಾವೆಲ್ಲ ಏನಾದ್ರೂ ಕರೆಕ್ಟ್ ಆಗಿ ಮಾಡಿಲ್ಲ ಅಂದ್ರೆ ಈ ಒಂದು ನಮ್ಗೆ ಪಿನ್ ಅನ್ನೋದು ಬರ್ಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅವಾಗೂ ನಮ್ಮ ಅಮೌಂಟ್ ತಗೊಳಕ್ಕೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಸೊ ಹೋಲ್ಡ್ ಅಲ್ಲಿ ಇಟ್ಟಿರ್ತಾರೆ ಅಂತಾನೆ ಹೇಳ್ಬೋದು. ನಮ್ಗೆ ಈ ಒಂದು ಅಡ್ರೆಸ್ ವೆರಿಫಿಕೇಶನ್ ಆಗೋ ತನಕ ನಮ್ಮ ಒಂದು ಡಾಲರ್ಸ್, ನಮ್ಮ ಒಂದು ಅಮೌಂಟ್ ನ ಹೋಲ್ಡ್ ಮಾಡಿರ್ತಾರೆ. ಸೊ ಇದೆಲ್ಲಾನು ಪಿನ್ ಹಾಕಿ ಸಬ್ಮಿಟ್ ಮಾಡಿದ್ ಆದ್ಮೇಲೆ ನಮ್ಮ ಅಕೌಂಟ್ ಅಲ್ಲಿ ಸೊ ಹಾಗಾದ್ರೆ ಕೆಲವೊಂದಷ್ಟು ಏನು ಕ್ವಶನ್ಸ್ ಇದೆ. ಹಾಗಾದ್ರೆ ಈ ಯೂಟ್ಯೂಬ್ ಕಡೆಯಿಂದ ಪೋಸ್ಟ್ ಅಲ್ಲಿ ಅಮೌಂಟ್ ನ ಕಳಿಸ್ತಾರ, ಈ ತರ ಒಂದು ಯೂಟ್ಯೂಬ್ ಗೂಗಲ್ ಪಿನ್ ಬಂದಾಗ ಒಂದು ಯೋಚನೆ ಮಾಡ್ತಾರೆ. ಗೂಗಲ್ ಆಡ್ಸೆನ್ಸ್ ಪಿನ್ ಬಂತು, ಹಾಗಾದ್ರೆ ಇವ್ರಿಗೆ ಇನ್ಮೇಲೆ ದುಡ್ಡು ಬರ್ತಾ ಇರುತ್ತೆ. ಸೊ ದುಡ್ಡು ಯಾವ ತರ ಬರುತ್ತೆ ಅಂತ ಹೇಳಿದಾಗ ನಾನು ಮುಂಚಿತನೇ ಹೇಳ್ದೆ ಯಾರಿಗೆಲ್ಲ ಈಸಿ ಆಗ್ಬೋದು ಅಂತ. ಸೊ ನಮ್ಮಂತ ಈ ತರ ಸ್ವಲ್ಪ ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ಗೆ ಹಾಗೆ ಸ್ವಲ್ಪ ಸ್ವಲ್ಪ ವ್ಯೂಸ್ ಬರೋ ಅಂತವ್ರಿಗೆ ಅಷ್ಟು ಅರ್ನ್ ಮಾಡೋದು ಕಷ್ಟ, ಅಷ್ಟು ವ್ಯೂಸ್ ಆಗಿ ಅದು 4000 ಮಾಡಿ ಮೋನೋ ಅಪ್ಲೈ ಮಾಡೋದು ಕಷ್ಟ. ಸೊ ಅದೆಲ್ಲ ಆಗಿ ಮುಂದೆ ಬಂದಿರ್ತೀವಿ ಅಂತ ಅಂದಾಗ ಬಂದಾದ್ಮೇಲೆ ನಾವು ಪೇಮೆಂಟ್ ನ ತಗೊಳ್ಬೇಕು. ಅದಕ್ಕೂ ಮುಂಚೆ $10 ಕಂಪ್ಲೀಟ್ ಮಾಡೋದಿದೆಯಲ್ಲ, ಅದು ಕೂಡ ತುಂಬಾ ಈಸಿ ಅಲ್ಲ. ನಾವು ಕೂಡ ಬರುವಂತ ನಮ್ಗೆ ಸ್ವಲ್ಪ ವ್ಯೂಸ್ ಅಲ್ಲಿ ಆ $10 ಹಾಕೋಕು ಕೂಡ ಸ್ವಲ್ಪ ಟೈಮ್ ತಗೊಳುತ್ತೆ. ನಾವು ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಇದಾದ್ಮೇಲೆ ಇದು, ಇದಾದ್ಮೇಲೆ ಇದು ಅಂತ ಹೇಳ್ಬೋದು. ಆ ಸ್ಟೆಪ್ ನ ಫಾಲೋ ಮಾಡಕ್ಕೆ ಅಷ್ಟು ಟೈಮ್ ತಗೊಂಡಿರುತ್ತೆ. ಎಲ್ಲಾನು ಒಂದೇ ದಿನ ಮಾಡ್ಲಿಕ್ಕೆ ಆಗಲ್ಲ, ಯಾಕೆಂದ್ರೆ ನಾವು $10 ನ ಒಂದೇ ದಿನ ಕಂಪ್ಲೀಟು ಮಾಡಿರಲ್ಲ. ಆ ಒಂದೊಂದು ಸ್ಟೆಪ್ ಆದ್ಮೇಲೆ ಒಂದೊಂದು ಸ್ಟೆಪ್ ಗಳನ್ನ ಫಾಲೋ ಮಾಡುವಂಥದ್ದು. ಈ ಸ್ಟೆಪ್ಗಳು ಎಲ್ಲಾನು ನಿಮ್ಗೂ ಕೂಡ ಯಾವ ರೀತಿ ಆಗತ್ತೆ ಪ್ರೊಸೀಜರ್ ಅನ್ನೋದು ನಿಮ್ಗೂ ಕೂಡ ಗೊತ್ತಾಗ್ಲಿ. ಅಂದ್ರೆ ಯೂಟ್ಯೂಬ್ ಮಾಡೋರ್ಗೆ ಗೊತ್ತಿರುತ್ತೆ, ಬಟ್ ಆದ್ರೆ ಯೂಟ್ಯೂಬ್ ಮಾಡೋ ಎಲ್ರಿಗೂ ಗೊತ್ತಿರಲ್ಲ. ಈ ಒಂದು ಪೊಸಿಷನ್ಗೆ ಬಂದಾಗ ಸೊ ಏನೆಲ್ಲ ಆಯ್ತು, ಹೆಂಗೆಲ್ಲ ಆಯ್ತು ಅನ್ನೋದು ಗೊತ್ತಿರುತ್ತೆ. ಸೊ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಾರೆ, ಇನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಖಂಡಿತವಾಗ್ಲೂ ಇದೆಲ್ಲ ಗೊತ್ತಿರಲ್ಲ. ಯಾಕಪ್ಪ ಅಂತ ಅಂದ್ರೆ ಯೂಟ್ಯೂಬ್ ಅಲ್ಲಿ ಇದಾದ್ಮೇಲೆ ಇದು, ಇದಾದ್ಮೇಲೆ ಇದು ಅಂತ ಏನು ಕೊಟ್ಟಿರಲ್ಲ. ಸೊ ಯಾವ ಟೈಮ್ಗೆ ನಮ್ದು ಏನ್ ಕಂಪ್ಲೀಟ್ ಆಗುತ್ತೆ, ನೆಕ್ಸ್ಟ್ ಏನ್ ಸ್ಟೆಪ್ ಫಾಲೋ ಮಾಡ್ಬೇಕು ಅದನ್ನ ಮಾತ್ರ ಅಪ್ಡೇಟ್ ನ ಕೊಡ್ತಾ ಹೋಗ್ತಾ ಇರ್ತಾರೆ. ನೆಕ್ಸ್ಟ್ ಏನು ಅನ್ನೋದು ಗೊತ್ತಿರಲ್ಲ. ಸೊ ಇದೆಲ್ಲ ಆದ್ಮೇಲೆ ನನಗೆ ಕೇಳಿದಂಥದ್ದು, ನಾನ್ ಸ್ಟೆಪ್ ಫಾಲೋ ಮಾಡಿದಂಥದ್ದು ಲಾಸ್ಟ್ ಸ್ಟೆಪ್ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ನ ಕೊಡುವಂಥದ್ದು. ಸೊ ಅಕೌಂಟ್ ಡೀಟೇಲ್ಸ್ ನೆಲ್ಲಾನು ನಾವು ಕೊಡ್ಬೇಕಾಗುತ್ತೆ. ಸೊ ನಾನು ಈ ಯೂಟ್ಯೂಬ್ ಬರೋಕ್ಕೂ ಮುಂಚೆ ಯೋಚನೆ ಮಾಡ್ತಾ ಇದ್ದೆ, ಏನಂದ್ರೆ ಹಿಂಗ್ ಯೂಟ್ಯೂಬರ್ಸ್ಗೆ ದುಡ್ಡು ಕೊಡ್ತಾರೆ ಅಂದ್ರೆ ನನ್ಗೆ ಐಡಿಯಾ ಇರ್ಲಿಲ್ಲ ಬ್ಯಾಂಕ್ ಅಕೌಂಟ್ ಎಲ್ಲ ಇದ್ರಲ್ಲಿ ಮಾಡ್ಬೇಕು ಹಾಕಿರ್ತೀವಿ ಅಂತ. ಸೊ ಇನ್ಫ್ಯಾಕ್ಟ್ ಏನಂದ್ರೆ ನಾನು ಯೂಟ್ಯೂಬ್ ಬಂದಾದ್ಮೇಲೂ ಕೂಡ ನನ್ಗೆ ಅದೊಂದು ಇತ್ತು ನನ್ಗೆ. ಏನಪ್ಪಾ ಅಂತ ಅಂದ್ರೆ ಹೇಗ್ ಬರುತ್ತೆ ಪೇಮೆಂಟ್, ಹೇಗ್ ಬರುತ್ತೆ ಅಂತ. ಅಂದ್ರೆ ನಾನು ಇಲ್ಲಿ ತನಕ ಹೋಗಿರ್ಲಿಲ್ಲ ಇನ್ನು. ನಾನು ಯೂಟ್ಯೂಬ್ ಅಂದ್ರೆ ಬ್ಯಾಂಕ್ ಅಕೌಂಟ್ ಎಲ್ಲ ಆ್ಯಡ್ ಮಾಡ್ತೀವಿ, ಎಲ್ಲೂ ಇದು ಸ್ಟೆಪ್ಪೇ ಕಾಣಿಸ್ತಾ ಇಲ್ಲಲ್ಲ, ಮತ್ತೆ ಹೇಗ್ ಕಳಿಸ್ತಾರೆ ದುಡ್ಡನ್ನ ಅಂತೆಲ್ಲ ಯೋಚನೆ ಮಾಡ್ತಾ ಇದ್ದೆ. ಸೊ ನಾವು ಯೂಟ್ಯೂಬ್ ಮಾಡ್ತೀವಿ ಹೌದು, ವಿಡಿಯೋಸ್ನ ಹಾಕ್ತೀವಿ ಹೌದು, ಅದೇ ದುಡ್ಡನ್ನ ಎಲ್ಲಿ ಕಳಿಸ್ಬೇಕು ಅಂದ್ರೆ ಇದೆಲ್ಲಾನು ವೆರಿಫಿಕೇಶನ್ ನ ಮಾಡ್ಕೊಂಡು ನಮ್ಮ ಬ್ಯಾಂಕ್ ಡೀಟೇಲ್ಸ್ ನ ಕೊಟ್ಟ ಆದ್ಮೇಲೆ ನಮ್ಮ ಅಕೌಂಟಿಗೆ ಅಮೌಂಟ್ ಬರುವಂತದ್ದು, ಆಯ್ತಾ? ಸೊ ಹಾಗೆ 4000 ಅವರ್ಸ್ ವಾಚ್ ಅವರ್ಸ್ ನ ಕಂಪ್ಲೀಟ್ ಮಾಡೋದು ಹೇಗೆ ಅಂತ ಕೇಳಿದ್ರೆ, ಸೊ ನಾವು ಯೂಟ್ಯೂಬ್ ಮಾಡ್ತಾ ಇರ್ತೀವಿ, ಫ್ರೀಕ್ವೆಂಟ್ ಆಗಿ ವಿಡಿಯೋಸ್ ನ ಮಾಡ್ಬೇಕಾಗುತ್ತೆ. ಸೊ ಫ್ರೀಕ್ವೆಂಟ್ ಆಗಿ ವಿಡಿಯೋಸ್ ನ ಮಾಡಿದಾಗ ನಮ್ಮ ಒಂದು ನಾವು ಏನು ವಿಡಿಯೋಸ್ ನ ಹಾಕ್ತೀವಿ ನೋಡಿ, ಅದರಲ್ಲಿ ನೀವು ಏನು ವಿಡಿಯೋಸ್ ನ ಎಷ್ಟು ನಿಮಿಷಗಳು ಎಷ್ಟು ಸೆಕೆಂಡ್ಸ್ ಗಳು ನೋಡಿರ್ತೀರಾ ನೋಡಿ. ಸೊ ಆ ಒಂದು ಎಲ್ಲಾ ಟೈಮು ಕೂಡಿ 4000 ಗಂಟೆಗಳು ನಮ್ಮ ಚಾನಲ್ ಅಲ್ಲಿ ಓಡಿರ್ಬೇಕು. It's not easy, ಆಯ್ತಾ? ಸೊ ಅದೆಲ್ಲಾನು ಓಡಿರ್ಬೇಕು. ಅಷ್ಟು ಓಡಿದಾದ್ಮೇಲೆನೆ ಅದು 4000 ಅವರ್ಸ್ ಕಂಪ್ಲೀಟ್ ಆದ್ಮೇಲೆ ಮೋನೋನ ಅಪ್ಲೈ ಮಾಡುವಂಥದ್ದು. ಸೊ ಏನ್ ಮಾಡ್ಬೇಕಪ್ಪ ಇದಕ್ಕೆ, ಹೇಗ್ ಕಂಪ್ಲೀಟ್ ಮಾಡೋದು, ಈ ತರ ಸ್ವಲ್ಪ ಸ್ವಲ್ಪ ವ್ಯೂಸ್ ಕಡಿಮೆ ಬರ್ತಾ ಇರುತ್ತೆ ಸ್ಟಾರ್ಟಿಂಗ್ ಅಲ್ಲಿ, ಏನ್ ಮಾಡೋದು ಅಂತ ಅಂದಾಗ ಫ್ರೀಕ್ವೆಂಟ್ ಆಗಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ಬೇಕಾಗತ್ತೆ.
ಸೊ ಯೂಟ್ಯೂಬ್ ಕಡೆಯಿಂದ ಅದು ಕೂಡ ಒಂದು ರೂಲ್ಸ್ ಇರುತ್ತೆ. ಸೊ ನಾವ್ ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ಅಪ್ಲೋಡ್ ಮಾಡಿ ಯಾವಾಗ ಬೇಕಾದ್ರೂ ಹೋಗ್ಬೋದು ಅಂತ ಅನ್ಕೊಂಡಿದ್ರೆ ಅದು ತಪ್ಪು. ಏನಪ್ಪಾ ಅಂದ್ರೆ ಯೂಟ್ಯೂಬ್ ಕಡೆಯಿಂದ ಕೂಡ ಒಂದು ಇಷ್ಟು ದಿನದಿಂದ ಇಷ್ಟು ದಿನದ ಒಳಗೆ ಕಂಪ್ಲೀಟ್ ಮಾಡ್ಬೇಕು ಅನ್ನೋದು ಕೂಡ ರೂಲ್ಸ್ ಇರುತ್ತೆ. ಸೊ ಈಗ ನಾವು ಮಾಡಿರ್ತೀವಿ, ಒಂದು ವಿಡಿಯೋ ಅಪ್ಲೋಡ್ ಮಾಡಿರ್ತೀವಿ, ಹಾಗೆ ಮತ್ತೊಂದು ವಿಡಿಯೋನು ಅಪ್ಲೋಡ್ ಮಾಡಿರ್ತೀವಿ. ಯಾವ್ದೋ ಒಂದು ನಾವು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀವಿ, ಯಾವ್ದೋ ಒಂದು ವಿಡಿಯೋ ಕೂಡ ವೈರಲ್ ಆಗಿರುತ್ತೆ, ಒಂದು 50,000 ಏನಾದ್ರು ಕಂಪ್ಲೀಟ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಒಂದು 50,000 ವ್ಯೂಸ್ ಬಂದಿದೆ ಅಥವಾ 1 ಲ್ಯಾಕ್ ವ್ಯೂ ಬಂದಿದೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ನಾವು ಬ್ರೇಕ್ ನ ತಗೊಳ್ತೀವಿ, ವಿಡಿಯೋಸ್ ನ ಹಾಕಿರಲ್ಲ, ಅಥವಾ ನಮ್ಮ ಚಾನಲ್ ಅಲ್ಲಿ ವ್ಯೂಸ್ ಕಡಿಮೆ ಬಂದಿರುತ್ತೆ. ಸೊ ಅವಾಗ ಇಲ್ಲಿಂದ 1 ಇಯರ್ ಟೈಮ್ ಕೊಟ್ಟಿರ್ತಾರೆ ನಮ್ಗೆ, ಈ ಒಂದು ಡೇಟ್ ಇಂದ ಈ ಒಂದು ಡೇಟ್ಗೆ ಕಂಪ್ಲೀಟ್ ಮಾಡ್ಬೇಕು ಟೈಮಿಂಗ್ಸ್ ನ ಅಂತ. ಈ ಒಂದು ಡೇಟ್ ಇಂದ ಈ ಒಂದು ಡೇಟ್ಗೆ ಕಂಪ್ಲೀಟ್ ಮಾಡಿಲ್ಲ ಅಂದ್ರೆ ಏನಾಗತ್ತೆ? ಹಾಗಾದ್ರೆ ಡಿಸ್ಕ್ವಾಲಿಫೈ ಆಗ್ತೀವ ನಾವು, ಯೂಟ್ಯೂಬ್ ಮತ್ತೆ ಏನು ಕಂಟಿನ್ಯೂ ಮಾಡಕ್ ಆಗಲ್ವಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಅದೆಲ್ಲ ಯಾವ್ದು ಏನು ಪ್ರಾಬ್ಲಮ್ ಇಲ್ಲ, ಮಾಡ್ಬೋದು. ಏನಪ್ಪಾ ಅಂದ್ರೆ ಹಿಂದೆ ಏನ್ ಓಡಿರುತ್ತೆ ನೋಡಿ, ವಾಚ್ ಅವರ್ಸ್ ಆಗಿರ್ಬೋದು, ವ್ಯೂಸ್ ಆಗಿರ್ಬೋದು, ಪ್ರತಿಯೊಂದು ಈ ಒಂದು ಡೇಟ್ ಇಂದ ಮತ್ತೆ ಕನ್ಸಿಡರ್ ಆಗಲ್ಲ. ಇಲ್ಲಿಂದ ಹೊಸ ಲೆಕ್ಕ, ಇಲ್ಲಿಂದ ಹೊಸದಾಗಿ ನಾವು ಮತ್ತೆ ಆ ಒಂದು ಟೈಮ್ ನ ನಾವು ಅರ್ನ್ ಮಾಡ್ಬೇಕಾಗತ್ತೆ ಅಂತಾನೆ ಹೇಳ್ಬೋದು. ಸೊ 1 ಇಯರ್ ಟೈಮ್ ಕೊಟ್ಟಿರ್ತಾರೆ, 1 ಇಯರ್ ಒಳಗಡೆ ನಾವು ಅದನ್ನೆಲ್ಲ ಮಾಡಿದ್ರೆ ಮಾತ್ರ ಮಾನಿಟೈಸೇಷನ್ಗೆ ಅದು ಅಪ್ಲೈ ಆಗೋದು. ಅವಾಗ ಯಾವ್ದೋ ಒಂದು ಓಡಿರುತ್ತೆ ಬಿಡು, ಒಂದ್ ವರ್ಷದಿಂದ ಅಂದ್ರೆ ಈ ವರ್ಷದಿಂದ ಈ ವರ್ಷದೊಳಗೆ ನೆಕ್ಸ್ಟ್ ಇಯರ್ ನೀವು ಕಾಲಿಟ್ಟಿರ್ತೀರಾ, ಅಂದ್ರೆ ನೀವು ಯಾವಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀರಾ ಅಲ್ಲಿಂದ 1 ಇಯರ್ ಟೈಮ್ ಆಯ್ತಾ. ಸೊ ನೆಕ್ಸ್ಟ್ ವಿಡಿಯೋಸ್ ನ ಅಪ್ಲೋಡ್ ಮಾಡಿರಲ್ಲ. ಸೊ ನಮ್ಮಂತ ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ಗೆ ಏನ್ ಮಾಡ್ಬೇಕು ಅಂದ್ರೆ ಫ್ರೀಕ್ವೆಂಟ್ ಆಗಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಸೊ ಫ್ರೀಕ್ವೆಂಟ್ ಆಗಿ ಡೈಲಿ ಒಂದೊಂದು ವಿಡಿಯೋಸ್ ನ ಅಪ್ಲೋಡ್ ಮಾಡೋದ್ರಿಂದ ಸ್ವಲ್ಪ ಅಷ್ಟೋ ಇಷ್ಟೋ ಜನಗಳು ನೋಡ್ತಾ ಇರ್ತಾರೆ, ಅದರಿಂದ ಸ್ವಲ್ಪ ವ್ಯೂಸ್ ಅಂದ್ರೆ ವ್ಯೂಸ್ ಕಟ್ ಬರುತ್ತೆ, ಅದರಿಂದ ಸ್ವಲ್ಪ ಟೈಮ್ ಕೌಂಟ್ ಆಗಿ ಸ್ವಲ್ಪ ಬೇಗನೆ MONITIZATION ಆಗ್ಬೋದು ಆಯ್ತಾ. ಅಟ್ಲೀಸ್ಟ್ 2 ಡೇಸ್ ಒನ್ಸ್ ಈ ತರನು ಮಾಡ್ಕೊಳ್ಬೋದು ಅಂತ. ಸೊ ಹಾಗಾದ್ರೆ ಎಲ್ಲಾ ವೆರಿಫಿಕೇಶನ್ ಆಗಿದೆ, ಇನ್ನ ನಾವು 4000 ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಿ MONITIZATION ಆನ್ ಮಾಡ್ಕೊಂಡಿದ್ವಿ, ಗೂಗಲ್ ಆಡ್ಸೆನ್ಸ್ ಕಡೆಯಿಂದ ಪಿನ್ ಕೂಡ ಬಂದಿದೆ, ಇನ್ಮೇಲೆ ಏನು ಚಿಂತೆ ಇಲ್ಲ ನಮ್ಗೆ, ತಿಂಗಳ ತಿಂಗಳ ಪೇಮೆಂಟ್ ಬರುತ್ತೆ ಯೂಟ್ಯೂಬ್ ಕಡೆಯಿಂದ ಅಂತ ಹೇಳಿದ್ರೆ ಅದು ಸುಳ್ಳು. ನಾವು ಗೌರ್ಮೆಂಟ್ ಕೆಲಸ ಅಲ್ಲ ಇದು, ಸುಮ್ನೆ ಕೂತಿದ್ರು ಸ್ಯಾಲ್ರಿ ಕೊಡಕ್ಕೆ. ಸೊ ನಾವ್ ಏನು ವಿಡಿಯೋಸ್ ನ ಹಾಕ್ತಿವಿ, ಆ ವಿಡಿಯೋಸ್ಗೆ ಎಷ್ಟು ವ್ಯೂಸ್ ಬರುತ್ತೆ, ಅದು ಎಷ್ಟು ಅರ್ನ್ ಆಗುತ್ತೆ ಅನ್ನೋದ್ರ ಮುಖಾಂತರ ಮಾತ್ರ ನಮ್ಗೆ ಅಮೌಂಟ್ ಅನ್ನೋದು ಅರ್ನ್ ಆಗುವಂತದ್ದು. ಸುಮ್ನೆ ಇದ್ರು ನಾವು ವಿಡಿಯೋಸ್ ಹಾಕದೇ ಇದ್ರು ಇದು ಆಯ್ತು ನಮ್ಗೆ ಇನ್ನು ಸ್ಯಾಲ್ರಿ ಬರುತ್ತೆ, ಅದು ತಪ್ಪು ಕಲ್ಪನೆ ಬರಲ್ಲ. ನಾವ್ ಏನ್ ಮಾಡ್ತೀವಿ ನೋಡಿ ಅಲ್ಲಿಂದನ ನಾವ್ ಎಷ್ಟು ಅರ್ನ್ ಮಾಡ್ತೀವಿ ಅದಕ್ ಮೇಲೆ ಡಿಪೆಂಡ್ಸ್ ಆಗುತ್ತೆ ಅಷ್ಟೇನೆ. ಸೊ ಹಾಗೆ ಒಂದಷ್ಟು ಕ್ವಶನ್ಸ್ ಏನು ಕ್ವಶನ್ಸ್ ಇತ್ತು ಅಂದ್ರೆ ಕಮೆಂಟ್ಸ್ ಇತ್ತು, ನಿಮ್ಗೆ ಯೂಟ್ಯೂಬ್ ಕಡೆಯಿಂದ ಸ್ಯಾಲ್ರಿ ಕೊಡ್ತಾರಾ ಅಂದ್ರೆ ಪೇಮೆಂಟ್ ಬರುತ್ತಾ ಅಂತ. ಖಂಡಿತವಾಗ್ಲೂ ಕೊಡ್ತಾರೆ. ಅದೇ ನಾನು ಇಷ್ಟು ಮುಂಚೆನೆ ಹೇಳಿರೋ ಹಾಗೆ ನಾವು ಏನ್ ಅರ್ನ್ ಮಾಡ್ತೀವಿ ಅದನ್ನ ಕೊಡ್ತಾರೆ ಅಷ್ಟೇನೆ. ಅದನ್ನು ತಗೊಳಕ್ಕೆ ನಾನು ಮುಂಚೆನೆ ಹೇಳಿರೋ ಹಾಗೆ ಸ್ವಲ್ಪ ವ್ಯೂಸು ಅದೆಲ್ಲಾನು ಕಡಿಮೆ ಬಂದ್ಮೇಲೆ ಅದಕ್ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇನೆ. ಸೊ ಕೊಡ್ತಾರಾ ಅಂದ್ರೆ ನಿಜವಾಗ್ಲೂ ಕೊಡ್ತಾರೆ. ಸೊ ಅದಲ್ದಂತೆ ಈಗ ನನ್ಗೆ ಸ್ಯಾಲ್ರಿ ಬಂದಿದ್ಯಾ, ನಾನು ಫಸ್ಟ್ ಪೇಮೆಂಟ್ ತಗೊಂಡಿದ್ದೀನಾ ಅಂತ ಬೇಕು ಅಂತ ಅಂದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ನೋಡ್ತೀನಿ, ಅವಾಗ ಮಾಡ್ಬೇಕನ್ಸಿದ್ರೆ ಮಾಡ್ತೀನಿ. ಸೊ ಆಯ್ತಾ.
ಸೊ I hope ನಿಮ್ಮೆಲ್ರಿಗೂ ಅರ್ಥ ಆಗೋ ರೀತಿ ಎಲ್ಲ ಸ್ಟೆಪ್ಗಳನ್ನು ಹೇಳಿದೀನಿ ಅಂತ ಅನ್ಸುತ್ತೆ. So thank you for watching this video. Love you all.